Hello, ನಮಸ್ತೆ ಎಲ್ರಿಗೂ. ಈ ಚಳಿ ಟೈಮಲ್ಲಿ ಸಾಮಾನ್ಯವಾಗಿ ನಮ್ಮ ಮುಖದ ಸ್ಕಿನ್ ಇರ್ಬೋದು ಅಥವಾ ಕೈ ಕಾಲಿನ ಸ್ಕಿನ್ನಲ್ಲಿ ಇರ್ಬೋದು, ಇದೇನಾಗುತ್ತೆ ಅಂತಂದರೆ ಡ್ರೈ ಆಗುತ್ತೆ, ಒಣಗಿ ಹೋಗುತ್ತೆ. ಸೊ ಇಂಥ ಟೈಮಲ್ಲಿ ಯಾವ ಥರ ಬೆಸ್ಟ್ ಮಾಯಿಶ್ಚರೈಸರನ್ನು ಉಪಯೋಗ ಮಾಡ್ಬೋದು ಅಂತ ತುಂಬ ಜನ ಕೇಳ್ತಾ ಇದ್ರು. ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಎಸ್ಪೆಷಲ್ ಆಗಿ ಡ್ರೈ ಸ್ಕಿನ್ ಇರುತ್ತಲ್ವ, ಅಂದರೆ ಯಾವಾಗಲೂ ಸ್ಕಿನ್ ಒಣಗಿದಾಗಿ ಅಥವಾ ರಫ್ ಆಗಿ ಒಡೆದಾಗಿರುತ್ತಲ್ವ, ಅಂಥವರಿಗೆ ಒಂದು ಬೆಸ್ಟ್ ಅಂತಂದರೆ ಮತ್ತು ತುಂಬ ಸುಲಭದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಅದೇನು ಅಂತಂದರೆ ಏನು ಬೇಡ, ಜಸ್ಟ್ ಹಾಲು. ಒಂದು ಸ್ವಲ್ಪ ಹಾಲಿದ್ರೆ ಸಾಕು. ಇದನ್ನ ನೀವು ನನಗೆ ಹೇಳಿದ ರೀತಿಯಲ್ಲಿ ಅಪ್ಲೈ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ ಚಳಿ ಟೈಮಲ್ಲಿ ಈ ವಿಂಟರ್ ಸೀಸನಲ್ಲಿ ಸ್ಕಿನ್ ಒಡೆಯೋದು ಅಥವಾ ಮುಖದ ಮೇಲಿನ ಚರ್ಮ ಹಾಳಾಗೋದು ಇದನ್ನೆಲ್ಲದನ್ನು ತಡೆಗಟ್ಬೋದು. ಹಾಗಾದರೆ ಈ ಹಾಲಲ್ಲಿ ಅಂತ ಅದ್ಭುತವಾಗಿರುವ ಅಂಶಗಳು ಏನಿದೆ ಅಂತಂದರೆ, ಹಾಲು ಸ್ಕಿನ್ಗೆ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಇ ಮತ್ತು ವಿಟಮಿನ್ ಎ ಜಾಸ್ತಿ ಇರುತ್ತೆ. ಒಂದು ಏನು ಅಂತಂದರೆ ಇದರಲ್ಲಿ ನೀರಿನ ಅಂಶ ಕೂಡ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ತೇವಾಂಶ ಇರುತ್ತಲ್ವ, ಅದನ್ನ ಕಾಪಾಡ್ಕೊಂಡು ಬರುತ್ತೆ. ಅಂದರೆ ನಾವು ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಡ್ರೈ ಆಗೋದನ್ನು ತಡೆಗಟ್ಟುತ್ತೆ. ಇನ್ನೊಂದು ಏನು ಅಂತಂದರೆ ಡೆಡ್ ಸ್ಕಿನ್ ಅಂತ ಏನು ಹೇಳ್ತಾರೆ, ಅದನ್ನ ತೆಗೆದು ಹಾಕುವಂಥ ಕೆಲಸ ಕೂಡ ಈ ಹಾಲು ಮಾಡುತ್ತೆ. ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ. ಏನಾದರೂ ಮುಖದಲ್ಲಿ ಈ ಮಾರ್ಕ್ಗಳಿರುತ್ತಲ್ವ, ಅಂದರೆ ಮೊಡವೆ ಕಲೆಗಳಿರ್ಬೋದು ಅಥವಾ ಬೇರೆ ಏನಾದರೂ ಬಂಗು ಕಲೆಗಳೆಲ್ಲ ಇರುತ್ತಲ್ವ, ಅದನ್ನೂ ಕೂಡ ಕಮ್ಮಿ ಮಾಡ್ತಾ ಬರುತ್ತೆ. ಸ್ಕಿನ್ ತುಂಬ ಕ್ಲಿಯರ್ ಆಗುತ್ತೆ ಮತ್ತು ಬ್ರೈಟ್ ಆಗುತ್ತೆ, ಗ್ಲೋ ಆಗ ಆಗುತ್ತೆ ಹಾಲನ್ನು ನಾವು ದಿನ ಅಪ್ಲೈ ಮಾಡೋದ್ರಿಂದ. ಸ್ಕಿನ್ಗೆ ಬೇಕಾಗಿರುವಂಥ ವಿಟಮಿನ್ಸ್ ಏನಿರುತ್ತೆ ನೋಡಿ, ಈ ಈ ವಿಟಮಿನ್ ಇ ಮತ್ತು ವಿಟಮಿನ್ ಎ ಏನು ಹೇಳ್ತೆ ಅದು ಅದು ಕೂಡ ಹಾಲಲ್ಲಿ ಇರೋದ್ರಿಂದ ನಮ್ಮ ಸ್ಕಿನ್ ಬೇಕಾಗಿರುವಂಥ ಎಲ್ಲ ಅಂಶಗಳು ಕೂಡ ಸಿಗುತ್ತೆ. ಸ್ಕಿನ್ ನಮ್ಮದು ಜೆಂಟಲ್ ಆಗಿ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿಡೋ ಥರ ಕಾಪಾಡುತ್ತೆ. ಮತ್ತು ರಿಂಕಲ್ಸ್ ಅಥವಾ ಈ ಸುಕ್ಕುಗಟ್ಟುವಿಕೆ ಏನಿರುತ್ತೆ ಅದು ಕೂಡ ಕಮ್ಮಿ ಆಗ್ತಾ ಬರುತ್ತೆ ಹಾಲನ್ನು ಉಪಯೋಗ ಮಾಡೋದ್ರಿಂದ. ಹಾಲಲ್ಲಿ ಇಷ್ಟು ಬೆನಿಫಿಟ್ಸ್ ಇದೆ. ಹಾಗಾದರೆ ಚಳಿ ಟೈಮಲ್ಲಿ ನಮ್ಮ ಸ್ಕಿನ್ ಒಡೆಯದೆ ಹಾಗೆ ನೋಡ್ಕೋಬೇಕು ಅಂತಂದರೆ ಹಾಲನ್ನು ಯಾವ ಥರ ಅಪ್ಲೈ ಮಾಡೋದು? ತುಂಬ ಅಂತಂದರೆ ತುಂಬ ಸಿಂಪಲ್. ಏನಂತಂದರೆ ಒಂದು ಡ್ರೈ ಸ್ಕಿನ್ ಅವರಿಗೆ ನಾನು ಹೇಳುವಂಥ ಈ ಮನೆಮದ್ದು ತುಂಬ ವರ್ಕ್ ಆಗುತ್ತೆ. ಆಯಿಲ್ ಸ್ಕಿನ್ ಅವ್ರು ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ, ಅದಕ್ಕೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಹಾಲನ್ನು ನಾವು ಮುಖಕ್ಕೆ ಅಥವಾ ಸ್ಕಿನ್ಗೆ ಅಪ್ಲೈ ಮಾಡೋದಿದ್ರೆ ಖಂಡಿತವಾಗ್ಲೂ ಅದನ್ನ ಕಾಯಿಸ್ಲಿಕ್ಕೆ ಹೋಗಬಾರ್ದು. ಹಸಿ ಹಾಲನ್ನೇ ಉಪಯೋಗ ಮಾಡಬೇಕು. ಕಾಯಿಸಿದಾಗ ಏನಾಗುತ್ತೆ ಅಂತಂದರೆ ಅದರಲ್ಲಿರುವಂಥ ನ್ಯೂಟ್ರಿಷನ್ ಅಂಶಗಳಿರುತ್ತಲ್ವ, ಅದು ಕಮ್ಮಿ ಆಗುತ್ತೆ. ಆದ್ರಿಂದ ಸ್ಕಿನ್ಗೆ ಹಾಕೋದಿದ್ರೆ ನೀವು ಅಂದರೆ ಈ ಹಸಿ ಹಾಲನ್ನೇ ಉಪಯೋಗ ಮಾಡಬೇಕು. ಯಾವ ಥರ ಮಾಡೋದು? ಕಾಟನ್ ಹತ್ತಿ ಬರುತ್ತಲ್ವ, ಹತ್ತಿ ಉಂಡೆನ ಮಾಡಿಕೊಂಡು ತಣ್ಣಗಿರುವಂಥ ಹಸಿ ಹಾಲನ್ನು ಒಂದೆರಡು ಚಮಚ ತಗೊಂಡು ಈ ಹತ್ತಿ ಉಂಡೆ ಇರುತ್ತಲ್ವ, ಹಾಲಲ್ಲಿ ಅದ್ದಿ ನಾವು ಮುಖದ ಮೇಲೆ ಕ್ಲೀನಾಗಿ ಅಪ್ಲೈ ಮಾಡುವಂಥದ್ದು. ಮುಖನ ತೊಳೆದಿರಬೇಕು ನೀವು ಫಸ್ಟ್. ತೊಳೆದಾದ ನಂತರ ಒರೆಸ್ಬಿಟ್ಟು ಮುಖ ಒಣಗಿದ ನಂತರ ಈ ಹಾಲನ್ನು ಅಪ್ಲೈ ಮಾಡಬೇಕು. ಹಾಲನ್ನು ಅಪ್ಲೈ ಮಾಡಿ ಆದ ನಂತರ ಎಲ್ಲ ಕಡೆ ಈ ಥರ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದಾದ ನಂತರ ಒಂದು ಹತ್ತು ನಿಮಿಷ ಬಿಟ್ಟು ನೀವು ಉಗುರು ಬೆಚ್ಚಗಿನ ನೀರಲ್ಲಿ ಯಾವುದೇ ಸೋಪ್ ಅಥವಾ ಫೇಸ್ ವಾಶನ್ನು ಹಾಕದೆ ಹಾಗೇನೆ ಮುಖ ತೊಳೆಯಬೇಕು.
ಯಾಕಂತಂದರೆ ಕಂಪ್ಲೀಟಾಗಿ ಆ ಮಾಯಿಶ್ಚರೈಸರ್ ಅಂಶ ಇದೆಯಲ್ವ, ಅದು ತೊಳೆದು ಹೋಗಬಾರ್ದು, ಇರಬೇಕು ಸ್ಕಿನ್ನಲ್ಲಿ. ಸೊ ಲೈಟಾಗಿ ಮುಖನ ತೊಳ್ಕೊಳ್ಳಿ. ತೊಳೆದಾದ ನಂತರ ನಾವು ಅದೇ ಥರ ಬಿಟ್ಬಿಡ್ಬೋದು. ಇದನ್ನ ಯಾವಾಗ ಮಾಡೋದು ಅಂತಂದರೆ ಮಲ್ಗೋಕ್ಕಿಂತ ಮುಂಚೆ ಮಾಡಿ ಮಲಗಿದ್ರೆ ತುಂಬ ಒಳ್ಳೆಯದು. ಮಲ್ಗೋಕ್ಕಿಂತ ಮುಂಚೆ ನೀವು ಮುಖನ ಕ್ಲೀನಾಗಿ ತೊಳ್ಕೊಂಡು ಹಾಲನ್ನು ಅಪ್ಲೈ ಮಾಡಿ ಅಪ್ಲೈ ಮಾಡಿ ಆದ ನಂತರ ಒಂದು ಅಂದರೆ ಹಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಅದಾದ ನಂತರ ನೀವು ಮುಖನ ತೊಳ್ಕೊಂಡು ಖಾಲಿ ವಾಟ್ರಲ್ಲಿ, ಉಗುರು ಬೆಚ್ಚಗಿನ ನೀರಲ್ಲಿ ಮುಖನ ತೊಳ್ಕೊಂಡು ಮಲ್ಕೊಳ್ಳೋದು. ವಾರಕ್ಕೆ ಒಂದು ಮೂರರಿಂದ ನಾಲ್ಕು ಸರಿ ಈ ಥರ ಮಾಡಿದರೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ದಿನ ಮಾಡಿದರೆ ತುಂಬ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಅಂದರೆ ಸ್ಕಿನ್ ಒಡೆಯೋದು ತಪ್ಪು ಹೋಗುತ್ತೆ. ಅಂದರೆ ನಮಗೆ ಈ ಚಳಿ ಟೈಮಲ್ಲಿ ಸ್ಕಿನ್ ಡ್ರೈ ಆಗೋದು ಅಥವಾ ಒಂಥರ ಡಲ್ ಆಗಿ ಕಾಣುತ್ತಲ್ವ ಮುಖ, ಅದಾಗಲ್ಲ. ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ. ನ್ಯಾಚುರಲ್ ಆಗಿ ನಾವು ಯಾವುದೇ ಕ್ರೀಮ್ ಅಪ್ಲೈ ಮಾಡಿಲ್ಲದಿದ್ರೂ ಕೂಡ ನಮ್ಮ ಸ್ಕಿನ್ನ ಮಾಯಿಶ್ಚರೈಸರ್ ಮಾಯಿಶ್ಚರೈಸರ್ ಅಂಶ ಏನಿರುತ್ತೆ ಅದನ್ನ ಕಾಪಾಡ್ಕೊಂಡು ಬರ್ಬೋದು, ಯಾವುದು ಈ ಹಾಲನ್ನು ಅಪ್ಲೈ ಮಾಡೋದ್ರಿಂದ. ಹಾಗಾದರೆ ಇದನ್ನ ಯಾರೆಲ್ಲ ಉಪಯೋಗ ಮಾಡ್ಬೋದು? ಎಲ್ಲರೂ ಉಪಯೋಗ ಮಾಡ್ಬೋದು. ತುಂಬ ಆಯಿಲ್ ಸ್ಕಿನ್ ಅವರಾದರೆ ಏನಂತಂದರೆ ನೀವು ಒಂದು ಸ್ವಲ್ಪ ಪ್ಯಾಚ್ ಟೆಸ್ಟ್ ಅಂತ ಅಂತೀವಿ. ಅಂದರೆ ನಾವು ಏನಾದರೂ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ಮುಖದ ಒಂಚೂರು ಭಾಗಕ್ಕೆ ಸ್ವಲ್ಪ ಅಪ್ಲೈ ಮಾಡಿ, ಒಂದೆರಡು ಸರಿ ಅಪ್ಲೈ ಮಾಡಿ, ಅದರಿಂದ ಏನಾದರೂ ನಮಗೆ ರ್ಯಾಷಸ್ ಏನಾದರೂ ಅಂದರೆ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ ಅಂತ ಟೆಸ್ಟ್ ಮಾಡಿಕೊಂಡು ಕೊನೆಗೆ ಏನೂ ಆಗಿಲ್ಲದಿದ್ದರೆ ದಿನ ಅಪ್ಲೈ ಮಾಡ್ಬೋದು. ಏನಾದರೂ ಗುಳ್ಳೆಗಳು ಬರೋದು, ಸ್ವಲ್ಪ ರ್ಯಾಷಸ್ ಬರೋದು ಅಂತ ಅನ್ನಿಸಿದರೆ, ನಮಗದು ವರ್ಕ್ ಆಗಲ್ಲ ಅಂತ ಅನ್ನಿಸಿದ್ರೆ ಅದನ್ನ ನಾವು ಸ್ಟಾಪ್ ಮಾಡಬೇಕು. ಸೊ ತುಂಬ ಆಯಿಲ್ ಸ್ಕಿನ್ ಇರೋರು ಒಂದ್ಸರಿ ಟ್ರೈ ಮಾಡಿ ಚೆಕ್ ಮಾಡಿ, ನಿಮಗೆ ಆಗಿಲ್ಲ ಅಂತಂದರೆ ಮತ್ತೆ ಹಾಕಕ್ಕೆ ಹೋಗಬೇಡಿ. ಆ್ಯಕ್ಚುಲಾಗಿ ಹಾಲಲ್ಲಿ ಅಂಥ ಹಾರ್ಮ್ ಏನಿರಲ್ಲ, ಈವನ್ ಆಯಿಲ್ ಸ್ಕಿನ್ ಅವ್ರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಕೆಲವೊಂದ್ಸರಿ ಕೆಲವು ಸ್ಕಿನ್ ಅವ್ರಿಗೆ ಆಗಲ್ಲ ಅಂತಂದರೆ ದಯವಿಟ್ಟು ನೀವು ಒಂದ್ಸರಿ ಪೂರ್ತಿ ಮುಖಕ್ಕೆ ಮುಖಕ್ಕೆಲ್ಲ ಹಾಕಿ ಚೆಕ್ ಮಾಡೋಕ್ಕಿಂತ ಮುಂಚೆ ಖಂಡಿತವಾಗ್ಲೂ ಒಂದ್ಸರಿ ಟೆಸ್ಟ್ ಮಾಡ್ಕೊಳ್ಳಿ. ಅಂದರೆ ನೀವೇ ಮಾಡ್ಬೋದು. ಒಂದ್ಸರಿ ಸ್ವಲ್ಪ ಭಾಗಕ್ಕೆ ಹಚ್ಬಿಟ್ಟು ಬಿಟ್ಬಿಟ್ಟು ಒಂದೆರಡು ಸರಿ ಟ್ರೈ ಮಾಡಿ ಏನೂ ಆಗಿಲ್ಲ ಅಂತಂದರೆ ದಿನ ಹಚ್ಕೋಬೋದು. ಡ್ರೈ ಸ್ಕಿನ್ ಇರೋರಿಗೆ ಇದರಿಂದ ಯಾವ ಥರದ ಪ್ರಾಬ್ಲಮ್ ಕೂಡ ಆಗಲ್ಲ, ಯಾವ ಥರದ ಸೈಡ್ ಎಫೆಕ್ಟ್ ಇರಲ್ಲ. ಹಿಂದಿನ ಕಾಲದಲ್ಲಿ ಇವಾಗಿನ ಥರ ಮಾಯಿಶ್ಚರೈಸರ್ ಕ್ರೀಮ್ ಇರ್ಬೋದು ಅಥವಾ ಅದು ಇದು ಅಂತ ಏನೂ ಇರಲಿಲ್ಲ. ಈ ಥರ ಹಾಲು ಇರ್ಬೋದು ಅಥವಾ ಕಡಲೆ ಹಿಟ್ಟು ಹಾಕಿ ಮುಖ ತೊಳೆಯೋದಿರ್ಬೋದು, ಇದನ್ನೆಲ್ಲದನ್ನೇ ಮಾಡ್ಕೊಂಡಿದ್ದು. ಇನ್ನೊಂದು ಹಾಲಿನ ಜೊತೆ ಇನ್ನೊಂದು ಇನ್ನೊಂದು ವಸ್ತು ಇದೆ ಅಂದರೆ ಈ ಜೇನುತುಪ್ಪ ಇದೆಯಲ್ವ, ಅದನ್ನು ಕೂಡ ಸ್ವಲ್ಪ ಅಂದರೆ ನೀವು ಮಿಕ್ಸ್ ಮಾಡಿ ಹಚ್ಚಿದ್ರೆ ಅದು ಇನ್ನೂ ಅದ್ಭುತವಾಗಿರುವಂಥ ರಿಸಲ್ಟ್ ಕೊಡುತ್ತೆ. ಎಸ್ಪೆಷಲಿ ಆ್ಯಂಟಿ ಏಜಿಂಗ್ ಅಂತಾರಲ್ವ, ಅಂದರೆ ಸ್ಕಿನ್ ಸುಕ್ಕು ಆಗುತ್ತಲ್ವ, ಅಂದರೆ ಅದನ್ನ ತಡೆಗಟ್ಟುತ್ತೆ. ಸ್ಕಿನ್ ಸುಕ್ಕುಗಟ್ಟೋದನ್ನು ಕಮ್ಮಿ ಮಾಡ್ತಾ ಬರುತ್ತೆ ಜೇನುತುಪ್ಪನ ನಾವು ಸ್ವಲ್ಪ ಸೇರಿಸೋದ್ರಿಂದ. ನಾರ್ಮಲ್ ಆಗಿ ಬರೇ ಹಾಲನ್ನು ನಾವು ಅಪ್ಲೈ ಮಾಡೋದ್ರಿಂದ ಕೂಡ ನಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಚಳಿ ಟೈಮಲ್ಲಿ ಕೂಡ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು, ಗ್ಲೋ ಆಗಿರಬೇಕು ಅಂತಿದ್ರೆ ಅಥವಾ ಒಣಗೋದು ತಪ್ಪಬೇಕು ಅಂತಿದ್ರೆ ಈ ಹಾಲಿನ ಟಿಪ್ಸನ್ನು ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಇನ್ನೊಂದು ಏನು ಅಂತಂದರೆ, ಇದೆಲ್ಲ ಯಾವುದೋ ಬೇಡ, ಯಾವುದಾದ್ರೂ ಒಳ್ಳೆ ಕ್ರೀಮ್ ಇದ್ದರೆ ಸಜೆಸ್ಟ್ ಮಾಡಿ ಅಂತ ಹೇಳೋರಿಗೆ ನಾನು ನಾನು ಇದಕ್ಕೆ ಹಿಂದೆ ಕೂಡ ತುಂಬ ವೀಡಿಯೋಗಳನ್ನು ಮಾಡಿದ್ದೆ.
ನಾನು ಉಪಯೋಗ ಮಾಡ್ತಾ ಇರುವಂಥ ಮಾಯ್ಶ್ಚರೈಸರ್ ಬಗ್ಗೆ ಕೂಡ ಹೇಳಿದ್ದೆ. ನಾನು ಆ್ಯಕ್ಚುಲ್ ಆಗಿ Lotus Herbal, sorry Lotus Herbal ಅಲ್ಲ, ನಾನು ನಿವಿಯಾ ಸಾಫ್ಟ್ ಮಾಯ್ಶ್ಚರೈಸರನ್ನು ಉಪಯೋಗ ಮಾಡ್ತೇನೆ. ಅದರದ್ದು ಲಿಂಕ್ ಬೇಕಾದರೆ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನಾನು ಲೋಟಸ್ ಹರ್ಬಲ್ ಹೇಳಿದ್ದು ಅದು ಫೇಸ್ ವೈಟ್ನಿಂಗ್ ಕ್ರೀಮ್, ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದೆ. ಎರಡು ಕೂಡ ಹಾಕಿರ್ತೇನೆ. ಒಂದು ಫೇಸ್ ವೈಟ್ನಿಂಗ್ ಕ್ರೀಮ್ ಅಂದರೆ ಅದು ಡೈಲಿ ಕ್ರೀಮ್. ನಾನು ಹೇಳಿದ್ದೇನೆ ದಿನ ಕ್ರೀಮ್ ಹಚ್ಚೋದ್ರಿಂದ ಏನೆಲ್ಲ ಲಾಭ ಇದೆ, ಮಾಯ್ಶ್ಚರೈಸರ್ ಹಚ್ಚೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ. ಯಾರಿಗಾದ್ರೂ ಬೇಕಿದ್ರೆ ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ನಿಮಗೆ ಅದು ಡೈರೆಕ್ಟಾಗಿ ನೈಕ್ ಅಥವಾ ಮಿಂತ್ರಾ ಶಾಪ್ಗೆ ಹೋಗುತ್ತೆ, ಅಲ್ಲಿಂದ ಆ ಪ್ರಾಡಕ್ಟನ್ನು ನೀವು ಪರ್ಚೇಸ್ ಮಾಡ್ಬೋದು. ನಾನು ಮಾಯ್ಶ್ಚರೈಸರ್ ಬಗ್ಗೆ ಹೇಳಿರೋದು, ನಾನು ಹಾಕ್ತಾ ಇರುವಂಥದ್ದು ನಿವಿಯಾ ಸಾಫ್ಟ್, ನಂಗೆ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಡೇ ಕ್ರೀಮ್ ಲೋಟಸ್ ಹರ್ಬಲ್ ಅವ್ರದ್ದು ಫೇಸ್ ವೈಟ್ನಿಂಗ್ ಕ್ರೀಮ್ ಅಂತಿದೆ, face whitening and brightening cream ಅಂತಿದೆ, ಅದನ್ನ ಹಾಕ್ತೇನೆ. ಅದರ ಲಿಂಕನ್ನು ನಾನು ಹಾಕಿರ್ತೇನೆ, ನೀವು ನೀವು ಟ್ರೈ ಮಾಡಿ. ಅಂದರೆ ನಿಮಗೆ ಈ ಹಾಲೆಲ್ಲ ಆಗಲ್ಲ, ಕ್ರೀಮೇ ಬೇಕು ಅಂತಂದರೆ ನೀವು ಅದನ್ನ ಟ್ರೈ ಮಾಡ್ಬೋದು. ಸೊ ನಿಮಗೆ ಈ Skin Care ಬಗ್ಗೆ ಏನಾದರೂ ವಿಶೇಷ ಮಾಹಿತಿಗಳು ಗೊತ್ತಿದ್ರೆ ಗೊತ್ತಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋ ಮೂಲಕ, ಈ ವಿಡಿಯೋ ಕ ವಿಡಿಯೋಗೆ ಕಮೆಂಟ್ ಮಾಡೋದ್ರ ಮೂಲಕ ಶೇರ್ ಮಾಡಿ. ನೆಕ್ಸ್ಟ್ ನನ್ನ ವಿಡಿಯೋದಲ್ಲಿ ಅದನ್ನ ಮಾಡಿಬಿಟ್ಟು ಬೇರೆಯವರಿಗೂ ತಿಳಿಸ್ಬೋದು. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.